ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಭಾರತದ ಸಂವಿಧಾನ ಜಾರಿಗೆ ಬಂದ ವರ್ಷ ಯಾವುದು? ಆಪ್ಷನ್ಸ್: 1952, 1950, 1958, 1948. ಸರಿಯಾದ ಉತ್ತರ 1950. ವಂದೇ ಮಾತರಂ ಬರೆದವರು ಯಾರು? ಆಪ್ಷನ್ಸ್: ಬಂಕಿಂ ಚಂದ್ರ ಚಟರ್ಜಿ, ಸುಭಾಷ್ ಚಂದ್ರ ಬೋಸ್, ರವೀಂದ್ರನಾಥ್ ಠಾಗೂರ್, ಮಹಾತ್ಮ ಗಾಂಧೀಜಿ. ಸರಿಯಾದ ಉತ್ತರ ಬಂಕಿಂ ಚಂದ್ರ ಚಟರ್ಜಿ. ಭಾರತದ ರಾಷ್ಟ್ರ ಪಕ್ಷಿ ಯಾವುದು? ಆಪ್ಷನ್ಸ್: ಕೋಗಿಲೆ, ಕಾಗೆ, ನವಿಲು, ಗುಬ್ಬಿ. ಸರಿಯಾದ ಉತ್ತರ ನವಿಲು. ಸಂವಿಧಾನ ರಚನಾ ಸಭೆಗೆ ಆಯ್ಕೆಯಾಗಿದ್ದ ಮಹಿಳಾ ಸದಸ್ಯರ ಸಂಖ್ಯೆ ಎಷ್ಟು? ಆಪ್ಷನ್ಸ್: 20, 12, 6, 15. ಸರಿಯಾದ ಉತ್ತರ 15. ನಟ devaraj ಅವರ ಜಾತಿ ಯಾವುದು? ಆಪ್ಷನ್ಸ್: ಬ್ರಾಹ್ಮಣ, ಒಕ್ಕಲಿಗ, ಕುರುಬ, ದಲಿತ. ಸರಿಯಾದ ಉತ್ತರ ಒಕ್ಕಲಿಗ.